ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಂಕ್ರಾಂತಿ ಹಬ್ಬ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಶಿವಮೊಗ್ಗದಲ್ಲಿ ಕೆಲಸ ಇತ್ತು ಅಂಥೇಳಿ ಎನ್ ಆರ್ ಪುರ ಹೋಗಿದ್ವಿ. ಎನ್ ಆರ್ ಪುರದಲ್ಲೇ ನಮ್ಮಮ್ಮಂದು ಅಮ್ಮನ ಮನೆ ಇರೋದು, ಅಜ್ಜಿ ಮನೆ ನಮ್ಮದು. ಅಜ್ಜಿ ಮನೆಗೆ ಹೋಗಿದ್ವಿ. ಇದು ಕೈಮರ ಅಂತ, ಇದು ಎನ್ ಆರ್ ಪುರ ಎಂಟ್ರೆನ್ಸ್ ಇದು ಫಸ್ಟು ಕೈಮರ ಅಂತ ಬರುತ್ತೆ. ನಮ್ಮ ಅಜ್ಜಿ ಮನೆ ಸಿಂಸೆ ಇರೋದು, ಎನ್ ಆರ್ ಪುರದಿಂದ ಸ್ವಲ್ಪ ಹಿಂದೆ. ಮತ್ತು ಅಜ್ಜಿ ಮನೆಗೆ ಹೋಗಿದ್ವಿ. ಇದು ಅಜ್ಜಿ ಮನೆ, ಇದು ಎಂಟ್ರೆನ್ಸ್ ಇದು ಫಸ್ಟು. ಇಲ್ಲೆಲ್ಲ ಕಾರೆಲ್ಲ ನಿಲ್ಸೋಕ್ಕೆ ಒಂದು ಸ್ವಲ್ಪ ಗ್ರೌಂಡ್ ಥರ ಇದೆ. ಮನೆಯೆಲ್ಲ ಅವರು ರೆಡಿ ಮಾಡಿಸ್ತಾ ಇದ್ದಾರೆ ಇವಾಗ, ರಿಪೇರಿ. ಮತ್ತು ಹೋಗಿಬಿಟ್ಟು ಎಲ್ಲ ಮಾತಾಡಿಸ್ತಾ ಇದ್ದರು. ಮಾತಾಡ್ಕೊಂಡ್ಬಿಟ್ಟು ನಾಯಿಗಳು ಕೂಗೋದೇ ಕೂಗೋದು, ನಮ್ಮಪ್ಪ ಕಲ್ಲು ಹೊಡೆದು ಹೊಡೆದು ಓಡಿಸ್ತಾಯಿದ್ರು. ಇದು ಮಾವನ ಮಗಳು, ನಮ್ಮಮ್ಮಂದು ಅಣ್ಣಂದು ಮಗಳು, ನನ್ನ ಮಗಳು ನಿಂತ್ಕೊಂಡಿದ್ದಾಳೆ. ಇದು ಮಾವನವ್ರದ್ದು ತೋಟ, ರಬ್ಬರ್ ತೋಟ ಅಂತ ಹೇಳ್ತಾರೆ. ಇದು ರಬ್ಬರ್ ಇದು. ಮತ್ತು ಅವತ್ತೇ ನೈಟು ಅಲ್ಲಿಗೆ ಹೋಗಿದ್ವಿ. ಅವ್ರ ಮನೇಲಿ ಬಿರಿಯಾನಿ ಎಲ್ಲ ಮಾಡಿದರು. ಬಿರಿಯಾನಿ ಎಲ್ಲ ತಿಂದ್ಕೊಂಡು ಮತ್ತೆ ರೆಸ್ಟ್ ಮಾಡಿದ್ವಿ ನೈಟು. ಒಲೇಲಿ ಮಾಡಿದರು, ಸೌದೆ ಒಲೇಲಿ ಮಾಡಿದರು, ಚೆನ್ನಾಗಾಗಿತ್ತು. ಎಲ್ಲ ತಿಂದ್ಕೊಂಡು ಇದು ಮಾರ್ನಿಂಗು ಅವ್ರದ್ದು ತೋಟ ಹಾಗೆ ಸಣ್ಣ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಹಾಗಾಗಿ ಹಾಕೋಣ ಅಂತ. ಅಡಿಕೆ ತೋಟ ಇದು. ಒಂದು ಕಡೆ ಸೈಡ್ ಅಡಿಕೆ ಹಾಕಿದ್ದಾರೆ, ಇನ್ನೊಂದು ಕಡೆ ಸೈಡು ರಬ್ಬರು. ರಬ್ಬರ್ ಅಂದರೆ ಈ ಇದೆಲ್ಲ ಮಾಡ್ತಾರಲ್ಲ, ಟೈಯರೆಲ್ಲ, ಬಸ್ಸಿಂದು ಕಾರಿಂದು ಟೈಯರೆಲ್ಲ ಈ ರಬ್ಬರ್ ಇದರಲ್ಲೇ ಮಾಡೋದು. ಇದರಲ್ಲಿ ಹಾಲು ಥರ ಬರುತ್ತೆ ಚಳಿಗಾಲದಲ್ಲಿ. ಇದು ಈಗ ಬರೋದಿಲ್ಲ, ಅದರದ್ದು ಇದು ಉದುರೋಗಿದೆ ಎಲೆ. ಎಲೆ ಉದುರೋದಾಗ ಅದು ರಬ್ಬರ್ ತೆಗೆಯೋದಿಲ್ವಂತೆ. ಹಾಗಾಗಿ ಈ ಟೈಮಲ್ಲಿ ಇರಲಿಲ್ಲ ರಬ್ಬರು. ಇದು ರಬ್ಬರ್ ಹಾಲು ತೆಗೆದ್ಬಿಟ್ಟು ಅದನ್ನು ಶೀಟ್ ಥರ ಮಾಡ್ತಾರೆ, ಅದಕ್ಕೆ ಇದು ಮಿಷಿನ್ ಇದು. ಫಸ್ಟಿಗೆ ರಬ್ಬರ್ ಹಾಲು ತೆಗೆದ್ಬಿಟ್ಟು ಇಲ್ಲಿ ಟ್ರೇ ಇದೆಲ್ಲ ಇದು ಟ್ರೇಗಳಿಗೆ ಹಾಕ್ತಾರೆ, ಅದನ್ನು ಆ್ಯಸಿಡ್ ಮಿಕ್ಸ್ ಮಾಡಿ. ಆಮೇಲೆ ಅದನ್ನು ಮಿಷನ್ ಮಧ್ಯಕ್ಕೆ ಹಾಕಿಬಿಟ್ಟು ಶೀಟ್ ಥರ ಅದನ್ನು ಪ್ರೆಸ್ ಮಾಡಿಬಿಟ್ಟು ಅದನ್ನು ಈ ಥರ ಒಣ್ಗಕ್ಕೆ ಹಾಕ್ತಾರೆ. ರಬ್ಬರ್ ಶೀಟ್ಗಳಿದು. ಇದನ್ನೇ ಅದೇ ಟೈಯರ್ಗಳು, ಈ ರಬ್ಬರ್ದು ಐಟಮ್ಸ್ ಇರುತ್ತಲ್ಲ, ಅದಕ್ಕೆಲ್ಲ ಈ ಶೀಟನ್ನ ಯೂಸ್ ಮಾಡ್ಕೊತಾರೆ. ಇದಕ್ಕೆ ರಬ್ಬರ್ ಶೀಟ್ ಅಂತ ಹೇಳ್ತಾರೆ. ಆ ರಬ್ಬರಿಂದು ಮರ ಬರುತ್ತಲ್ಲ, ಆ ಮರನ ಸ್ವಲ್ಪ ಕುಯ್ದಾಗ ಹಾಲು ಬರುತ್ತೆ, ಅದರಲ್ಲಿ ಮಾಡೋದು. ಇನ್ನೊಂದು ಸ್ವಲ್ಪ ಸೈಡ್ ಈಚೆ ಸೈಡು ಅವ್ರಿಗೆ ವರ್ಷಕ್ಕೆ ಊಟಕ್ಕಾಗಷ್ಟು ಭತ್ತ ಬೆಳ್ಕೊತಾರೆ ಅವರೇ. ಮತ್ತು ಇನ್ನೊಂದು ಕಡೆ ಸೈಡಲ್ಲಿ ಮತ್ತೆ ಅಡಿಕೆ ಹಾಕ್ಕೊಂಡಿದ್ದಾರೆ. ಅದಿನ್ನೂ ಸಣ್ಣದು, ಇನ್ನು ಫಸಲೇನು ಬಿಡ್ತಾ ಇಲ್ಲ. ಈ ಸತಿ ಎಲ್ಲ ಇದು ಹೊಡೆದಿದ್ದಾರೆ ಅದಕ್ಕೆ ಸುಣ್ಣ.
ಈ ಕಡೆ ಸೈಡಲ್ಲಿ ಗದ್ದೆ ಪಕ್ಕಕ್ಕೆ ಹಾಕ್ಕೊಂಡಿದ್ದಾರೆ. ಒಂದು ಮಧ್ಯದಲ್ಲಿ ಸಣ್ಣ ಕೆರೆ ತೆಗ್ಸಿದ್ದಾರೆ, ಅದರಲ್ಲಿ ಮೀನು ಬಿಟ್ಟಿದ್ದಾರೆ. ಇನ್ನೂ ಸಣ್ಣ ಸಣ್ಣ ಮೀನು, ದೊಡ್ಡ ಆಗಿಲ್ಲ ಅವು. ಇದರಲ್ಲಿ ಕೆರೆ ಮಧ್ಯದಲ್ಲಿ ತೆಗ್ಸಿದ್ದಾರೆ, ಆಚೆ ಈಚೆ ಮಧ್ಯದಲ್ಲಿ ಒಂದು ಕೆರೆ ತೆಗ್ಸಿದ್ದಾರೆ. ಮೀನು ಕಾಣಿಸ್ತಿರ್ಲಿಲ್ಲ, ನಾನು ನೋಡಿದೆ ಸಣ್ಣ ಸಣ್ಣಕ್ಕಿದ್ದು ಅಷ್ಟು ಕಾಣಿಸ್ಲಿಲ್ಲ. ಮತ್ತು ನೈಟ್ಗೆ ರೊಟ್ಟಿ ಮಾಡಿ ಚಿಕನ್ ಗ್ರೇವಿ ಎಲ್ಲ ಮಾಡಿದರು. ಇದು ಮರ್ಚೆಟ್ಲು ಅಂತೇನೋ ಅಂತಾರೆ ಅದಕ್ಕೆ, ಅದು ಮರದಲ್ಲಿ ಹಿಟ್ಟು ಹಾಕಿ ಕಲಿಸ್ಕೊಳಕ್ಕೆ. ಇದು ಇವರು, ನಾನು ಕೈಯಲ್ಲಿ ರೊಟ್ಟಿ ಮಾಡೋದೆಲ್ಲ ವೀಡಿಯೋ ಮಾಡಿ ಹಾಕಿದ್ನಲ್ಲ, ಇವರು ಈ ಥರ ಮಿಷನಲ್ಲಿ ಮಾಡ್ತಾರೆ. ಆಚೆ ಈಚೆ ಪ್ಲಾಸ್ಟಿಕ್ಕಿಂದು ಇದು ಪೇಪರ್ ಪ್ಲಾಸ್ಟಿಕ್ ಇಟ್ಬಿಟ್ಟು ಶೀಟು ಮಧ್ಯಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ ಉಂಡೆ, ಅದನ್ನಿಟ್ಟು ಇದು ಶೇವಿಗೆ ಮಣೆ ತಿರುಗಿಸ್ತಾರಲ್ಲ ಆ ಥರ ಮೇಲ್ಗಡೆಯಿಂದ ತಿರುಗಿಸೋದು. ಚೆನ್ನಾಗಿ ತಿರುಗಿಸಿ ಗಟ್ಟಿ ತಿರುಗಿಸಿದ್ರೆ ಅದು ಮಧ್ಯದಲ್ಲಿ ಪ್ರೆಸ್ ಆಗುತ್ತೆ, ಪ್ರೆಸ್ ಮಣೆ ಥರ. ಅದನ್ನು ಈ ಥರ ರೊಟ್ಟಿನ ಇದು ಬೆಂಕಿ ಒಲೆ ಬರುತ್ತಲ್ಲ ಸೌದೆ ಒಲೆ, ಸೌದೆ ಒಲೆಯಲ್ಲೇ ಕಾಸಿದ್ರು, ಚೆನ್ನಾಗಾಗಿತ್ತು. ಮತ್ತು ಮರುದಿನ ನಮ್ಮಪ್ಪನೂ ಮಾವನೂ ಸೇರಿ ಚಗ್ಲಿ ಕಡ್ದಿದ್ರು. ಚಗ್ಲಿ ಇತ್ತಲ್ಲಿ ನಮ್ಮ ಮಾವನವ್ರ ಮನೆ ಹತ್ರ. ಈ ಟೈಮಲ್ಲಿ ಶೀತಕ್ಕೆಲ್ಲ ಒಳ್ಳೆಯದಲ್ವ, ಹಾಗಾಗಿ ಚಗ್ಲಿ ಕಡ್ದಿದ್ರು. ಚಗ್ಲಿ ಇದನ್ನು ಈ ಥರ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಕೊಡ್ಕಿ ಅವು ಸೊಪ್ಪಲ್ಲಿ ಕಟ್ಟಿರ್ತವೆ, ಗಿಡಗಳಲ್ಲಿ ಕಟ್ಟಿರುತ್ತೆ, ಗಿಡನೆಲ್ಲ ಮುದ್ದೆ ಮಾಡಿಬಿಟ್ಟು ಮಧ್ಯದಲ್ಲಿ ಇರ್ತವೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದನ್ನು ಬಿಸಿ ಮಾಡಬೇಕು. ಆವಾಗ ಚಗ್ಲಿ ಅಂತೇಳಿದ್ರೆ ಅದೊಂದು ಇರುವೆ, ಅದೊಂದು ಜಾತಿ ಇರುವೆ, ಅದು ಕೆಂಪಿರುವೆ, ಕೆಂಪಗಿರುತ್ತೆ. ಮತ್ತು ಚಗ್ಲಿ ಚಟ್ನಿ ಮಾಡಿ ಕಡುಬೆಲ್ಲ ಮಾಡಿದರು. ತಿನ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ರಿಟರ್ನ್ ಕಳ್ಸೋಕೆ ಹೊರಟ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡಿದ್ವಿ, ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಆಗೋ ವೀಡಿಯೋಗಳನ್ನು ಹಾಕ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Okay friends, thank you friends, bye.